ನಮಸ್ಕಾರ. ಕನ್ನಡ ಭಾಷೆಯ ಬಗ್ಗೆ ಕಮಲ್ ಹಾಸನ್ ಅವರ ನೀಡಿರುವ ಒಂದು ಹೇಳಿಕೆ ನಮ್ಮೆಲ್ಲರಿಗೂ ಬೇಜಾರವಾಗಿದೆ, ಒಂದಷ್ಟು ಆಕ್ರೋಶನೂ ವ್ಯಕ್ತಪಡಿಸಿದೆ. ಅದರಲ್ಲಿ ನಾನು ಒಬ್ಬ ಕನ್ನಡಿಗನಾಗಿ ನನಗೂ ಕೂಡ ಆ ಥರ ಆಗಿದೆ. ಬಟ್ ನಮ್ಮ ಕನ್ನಡ ಅಫ್ಕೋರ್ಸ್ ತಮಿಳಿಂದ ಬಂದಿದ್ದು ಅಂತ ಅವರ ಒಂದು ವಿಚಾರ. ನಮ್ಮ ಕರ್ನಾಟಕಕ್ಕೂ ಮತ್ತು ತಮಿಳುನಾಡಿನ ರಾಜಕೀಯಕ್ಕೂ ಡಿಫ್ರೆನ್ಸ್ ಏನು ಅಂತಂದರೆ, ಅಲ್ಲಿನ ಭಾಷೆ ಬಗ್ಗೆ ಸಾಕಷ್ಟು ರಿಸರ್ಚ್ ಆಗಿದೆ, ಒಂದಷ್ಟು ಡಾಕ್ಯುಮೆಂಟೇಷನ್ ಸಹ ಅವ್ರ ಬಳಿ ಇದೆ. ನಾವು ಎದೆ ತಟ್ಕೊಂಡು ನಾವು ಮಾತಾಡಬೇಕಾದಾಗ ಇದೇ ಕನ್ನಡದ ಭಾಷೆಯ ಬಗ್ಗೆ ರಿಸರ್ಚು ಅಥವಾ ಡಾಕ್ಯುಮೆಂಟೇಷನ್ ಮಾಡೋದ್ರಲ್ಲಿ ಕಳೆದ 78 ವರ್ಷದಲ್ಲಿ ಬಂದಂಥ ರಾಜಕಾರಣಿಗಳು ಯಾರೂ ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈಗ ಅಟ್ಲೀಸ್ಟು ತಮಿಳವರು ಎಸ್ ಅವ್ರದ್ದು 2.5 ವರ್ಷ, 2500 ವರ್ಷಗಳ ಹೆಚ್ಚು ಒಂದು ಪರಂಪರೆ ಇದೆ. ನಮ್ಮದು ಕೂಡ ಪ್ಯಾರಲಲ್ ಆಗಿ ಹೆಚ್ಚು ಕಡಿಮೆ ನಮ್ಮದು ಅದೇ ಲೆವೆಲಲ್ಲಿದೆ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಆ ತಮಿಳಿಯನ್ ಲ್ಯಾಂಗ್ವೇಜ್ ಬಗ್ಗೆ ಸಾಕಷ್ಟು ರಿಸರ್ಚಸ್ ಆಗಿದೆ, ಸಾಕಷ್ಟು ಡಾಕ್ಯುಮೆಂಟೇಷನ್ಸ್ ಆಗಿದೆ, ರಿಪೋರ್ಟ್ಸ್ ಇದೆ, ಅಕ್ಸೆಪ್ಟೆಡ್ ರಿಪೋರ್ಟ್ಸ್ ಇದೆ. ಇದೇ ಕನ್ನಡದ ಬಗ್ಗೆ ಅಟ್ಲೀಸ್ಟು ಒಂದಷ್ಟು ರಿಸರ್ಚ್ಗಳನ್ನು ಅಥವಾ ಈ ಕನ್ನಡ ಭಾಷೆ ಬಗ್ಗೆ ನಾವೆಲ್ಲ ನಮಗೆಲ್ಲ ಒಂದು ಅಟ್ಯಾಚ್ಮೆಂಟ್ ಇದೆ ಆ ಭಾಷೆ ಅಂತ, ಯಾಕಂದ್ರೆ ಬಳಸ್ತೀವಿ, ಮದರ್ ಟಂಗ್ ಅಂತ ಹೇಳ್ತೀವಿ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಮದರ್ ಟಂಗ್ ಏನು ಅಂತ ಕನ್ನಡ ಅಂತ ಬರಿತಾ ಇದ್ವಿ. So we have our own attachment with definitely ತಮಿಳಿಯನ್ಸ್ಗೆ ಅವ್ರಿಗೆ ಆದಂಥ ಅಟ್ಯಾಚ್ಮೆಂಟ್ ಇದೆ. ಅವರ ಗಾಂಭೀರ್ಯ ಮತ್ತು ಅವರ ಗೌರವ ಏನು ಅಂತಂದರೆ, ಆ ತಮಿಳ್ ಬಗ್ಗೆ ಹೆಂಗೆ ಒರಿಜಿನ್ ಆಯಿತು, ಎಲ್ಲಿಂದ ಬಂತು, ಒಂದಷ್ಟು ದಾಖಲೆಗಳನ್ನು, ಒಂದಷ್ಟು ರಿಸರ್ಚ್ಗಳನ್ನು ಮಾಡ್ಕೊಂಡು ಡಾಕ್ಯುಮೆಂಟಾಗಿ ಇಟ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಅಲ್ಲಿನ ಡಾಕ್ಯುಮೆಂಟೆಡ್ ಎಷ್ಟೋ ಜನ ರೆಫರೆನ್ಸ್ ಕೂಡ ಆಗಿದೆ. ಬಟ್ ಪ್ರಶ್ನೆ ಏನಪ್ಪ ಅಂತಂದರೆ, ಕನ್ನಡದ ಬಗ್ಗೆ ಎಷ್ಟು ರಿಸರ್ಚ್ ಆಗಿದೆ ಕರ್ನಾಟಕದಲ್ಲಿ? ಯಾಕೆ ಮಾಡಬಾರ್ದಾಗಿತ್ತು? ಯಾಕೆ ಸರ್ಕಾರಗಳು ಈ ಕನ್ನಡ ಎಲ್ಲಿಂದ ಬಂತು, ಹೇಗೆ ಒರಿಜಿನ್ನು, ಯಾರ್ಯಾರು ಬಳಸ್ಕೊಂಬಂದರು, ಹೆಂಗೆ ಫ್ಲೋ ಆಯಿತು, ಎಲ್ಲಿಂದ ಹುಟ್ಟಿತು, ಹೇಗೆ ಬಂತು? We need a documentation. ಇದು ನಾವು ನೀವು ಮಾಡ್ಕೊಂಡ್ರೆ ಆಗೋದಿಲ್ಲ. ಅದಕ್ಕೆ ಆದಂಥ ರಿಸರ್ಚ್ ಟೀಮ್ಗಳನ್ನು ಸರ್ಕಾರ ಫಾರ್ಮ್ ಮಾಡಬೇಕು. ನಮ್ಮ ಒರಿಜಿನ್ ಏನು, ನಮ್ಮ ಇತಿಹಾಸ ಏನು, ಈ ಭಾಷೆಯ ಇತಿಹಾಸ ಏನು, ಎಲ್ಲಿಂದ ಹುಟ್ಟಿತು, ನಾವು ಹೇಳ್ಬೋದು 2500 ವರ್ಷಗಳಿದೆ ಅಂತ ಸ್ಪಷ್ಟವಾದಂಥ ದಾಖಲೆಗಳನ್ನು ಹುಡುಕಿ ಅದನ್ನು ಕನ್ನಡಿಗರಿಗೆ ಕೊಟ್ಟು, ಎಸ್ ಡೆಫಿನೆಟ್ಲಿ ಎದೆ ತಟ್ಕೊಂಡು, ಎಸ್ ಇದು ನಮ್ಮ ಇತಿಹಾಸ, ಇಲ್ಲಿಂದ ನಮ್ಮ ಹುಟ್ಟು ಬಂತು ಅಂತ ಎದೆ ತಟ್ಕೊಂಡು ಹೇಳುವಂಥ ಪರಿಸ್ಥಿತಿಗೆ ತರಬೇಕಾದ್ರೆ ಸರ್ಕಾರ ಇದ್ರ ಬಗ್ಗೆ ಒಂದು I think you they need to appoint. ಇತಿಹಾಸವನ್ನು ಎಷ್ಟೋ ಜನ PhDಗಳನ್ನು ಮಾಡ್ಕೊಳ್ತಾರೆ. ಸರ್ಕಾರ ಇದ್ರ ಬಗ್ಗೆ ಒಂದು ರಿಸರ್ಚ್ ಟೀಮನ್ನು ಮಾಡಬೇಕು. Not only ಕನ್ನಡದ ಬಗ್ಗೆ, ಇನ್ಫ್ಯಾಕ್ಟ್ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರ ಬಗ್ಗೆನೂ ಅಷ್ಟೇ, ಯಾವುದೋ ಒಂದು ಸಣ್ಣ ಪುಟ್ಟ ಅಲ್ಲಿ ಯಾವುದೋ ಒಂದು ಟೀಮ್ ಮಾಡಿ ಬಿಟ್ಟಿದ್ರು. ಏನು ಇವತ್ತು ಕೂಡ ಈ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರನ್ನ ಕೆಂಪೇಗೌಡರ ಇತಿಹಾಸ ಏನು, ಮೂರು ಜನ ಕೆಂಪೇಗೌಡರು ಇದ್ದಂತೆ, ಹೇಗೆ ಬಂದರು, ಇಲ್ಲಿಗೆ ಹೇಗೆ ಬಂದರು, ತಮಿಳ್ನಾಡಿಂದ ಬಂದರು ಅಂತ ಹೇಳ್ತಾರೆ, ಕೋಲಾರಕ್ಕೆ ಬಂದರು ಅಂತ ಹೇಳ್ತಾರೆ. ಸಿ, ಒಂದು ಸ್ಪಷ್ಟವಾದವನ್ನು ದಾಖಲೆಗಳನ್ನು ನಿರ್ಮಾಣ ಮಾಡುವುದರಲ್ಲಿ ಸಕ್ಸಸ್ಸಿವ್ ಗೌರ್ಮೆಂಟ್ಸು, ಅದು ಯಾರೇ ಆಗಿರ್ಬೋದು, BJP Congress ದಳ ಯಾರೇ ಆಗಿರ್ಬೋದು, ಅದು ಕನ್ನಡ ಆಗಿರ್ಬೋದು ಅಥವಾ ಕೆಂಪೇಗೌಡರ ವಿಚಾರ ಆಗಿರ್ಬೇಕಾದ್ರೆ ಕರ್ನಾಟಕದ ಕ್ಯಾಪಿಟಲ್ ಸಿಟಿಯನ್ನು ಕಟ್ಟಿದ್ದು ಕೆಂಪೇಗೌಡರು. ಅವ್ರ ಬಗ್ಗೆನೂ ಕೂಡ ನಮ್ಮ ಎಷ್ಟೋ ಜನ ಒಕ್ಕಲಿಗರ ನಾಯಕರು, ಡೆಪ್ಯೂಟಿ CM DK Shivakumar ಆಗಿರ್ಬೋದು, ಅಶೋಕ ಇದ್ದಾನೆ, ಕುಮಾರಸ್ವಾಮಿ ಅವರಿದ್ದಾರೆ. ನನ್ಗೆ ಗೊತ್ತಿಲ್ಲ ಎಷ್ಟು ಜನ ದಾಖಲೆಗಳನ್ನು, ಐತಿಹಾಸಿಕ ದಾಖಲೆಗಳನ್ನು ಸೀಲ್ ಹಾಕಿ ಎಸ್ ಎದೆ ತಟ್ಕೊಂಡು ಈ ಸಮಾಜದ ಮುಂದೆ ಓದಿ ನಾವು ಖುಷಿ ಪಡೋಕ್ಕೆ ಯಾವ ಸರ್ಕಾರಗಳು ಮಾಡ, ದಯಮಾಡಿ ಅಟ್ಲೀಸ್ಟ್ ಈಗಿನ ಸರ್ಕಾರ ಮಾಡುತ್ತೋ ಇಲ್ಲ ಗೊತ್ತಿಲ್ಲ, ಮುಂದೊಂದು ದಿನ 2028ರ ನಂತರ ನಾನು ಕೂಡ ರಾಜಕೀಯಕ್ಕೆ ಬರಬೇಕು ಅಂತ ಇದ್ದೀನಿ, ಬಂದಿದ್ದೀನಿ. ಡೆಫಿನೆಟ್ಲಿ ಈ ಕನ್ನಡ ಹೇಗೆ ಬಂತು ಅಂತ ಡೆಫಿನೆಟ್ಲಿ ಮುಂದೊಂದು ದಿನ ಇಫ್ ನನ್ನ day I become a part of this government, 2028ರದ ಒಂದು ರಾಜಕೀಯ ಬದಲಾವಣೆ ಆಗುತ್ತೆ, ಖಂಡಿತವಾಗಿ ನಾವು ರಾಜಕೀಯಕ್ಕೆ ಬರ್ತೀವಿ, will come to power. Definitely ಈ ಕನ್ನಡ ಹೇಗೆ ಬಂತು, will document it, research ಮಾಡಿ, ತನಿಖೆ ಮಾಡಿ, ಸ್ಕಾಲರ್ಸ್ ಕೈಲಿ, ರಿಸರ್ಚರ್ಸ್ ಕೈಲಿ ಅದನ್ನು ತನಿಖೆ ಮಾಡಿ ಕನ್ನಡ ಹೇಗೆ ಬಂತು, ಕನ್ನಡದ ಒರಿಜಿನಲ್ ಏನು, 2500 ವರ್ಷಗಳ ಇತಿಹಾಸ ಏನು, let the documentation take place. ಖಂಡಿತವಾಗಿ ಇದಕ್ಕೆ ಡಾಕ್ಯುಮೆಂಟೇಷನ್ ಮಾಡಬೇಕು. ಆಮೇಲೆ ಇಂಥ ವಿಚಾರ ಬಂದಾಗ ಕನ್ನಡನೂ ಸಹ ಎದೆ ತಟ್ಕೊಂಡು ಹೇಳೋವಂಥ ಒಂದು ಕಾನೂನಿನ ಪರಿಸ್ಥಿತಿಯನ್ನು ಪ್ರತಿಯೊಬ್ಬ ಕನ್ನಡಿಗನಿಗೆ ಸಿಗಬೇಕು ಅನ್ನೋದು. ಜೊತೆಯಲ್ಲಿ ಕೆಂಪೇಗೌಡರ ಈ ಬೆಂಗಳೂರನ್ನ ಹೆಂಗೆ ಕಟ್ಟಿದ್ರು, ಇತಿಹಾಸ ಹೆಂಗೆ, ಮೂರು ಜನ ಕೆಂಪೇಗೌಡರು ಇತ್ತು, ಹೇಗೆ ಎಲ್ಲಿಂದ ಬಂದರು, ಹೇಗೆ ಬಂದರು, ಹೆಂಗೆ ಕಟ್ಟಕ್ಕೆ ಸಾಧ್ಯ ಆಯ್ತು, ಇವ್ರಿಗೆ ಐಡಿಯಾ ಆಗಿ ಬಂತು, ಇದೆಲ್ಲರ ವಿಚಾರ ನಾವು ತಿಳ್ಕೊಳ್ಬೇಕು ಅಂತ ಇದ್ದೀವಿ. Because Bangalore is a capital city of Karnataka and ಈ ಕ್ಯಾಪಿಟಲ್ ಸಿಟಿ ಕಟ್ಟಿದಂಥ ನಾಯಕ 500 ವರ್ಷಗಳ ಹಿಂದೆ ಹೇಗೆ ಕಡ್ದ, ಬಸವಣ್ಣನವರ ವಿಚಾರಕ್ಕೆ ಬಂದಾಗ ಅದು 12ನೇ ಶತಮಾನದಲ್ಲಿ ಎಷ್ಟು ದಾಖಲೆಗಳಿದೆ, ದಾಖಲೆಗಳಿರುವಂಥ ನಾಯಕರು ಇದ್ದಾರೆ, ದಾಖಲೆಗಳಲ್ಲಿ ಕೊರತೆ ಇರುವಂಥ ನಾಯಕರಿದ್ದಾರೆ. ಸೊ ದಾಖಲೆಗಳಿಲ್ಲ ಅಂದಾಗ ಅದನ್ನು ತನಿಖೆ ಮಾಡಿಸಿ ಮಾಡಬೇಕಾದ್ದು ಸರ್ಕಾರಗಳ ಕೆಲಸ. ಇವತ್ತಿನ ಸರ್ಕಾರ, ಹಿಂದಿನ ಸರ್ಕಾರ ಮಾಡಿದೆಯಲ್ಲ, ಖಂಡಿತವಾಗಿ ಈ ಕನ್ನಡದ ಬಗ್ಗೆ ಆ್ಯಂಡ್ ಎಸ್ಪೆಷಲಿ ನಾಡಪ್ರಭು ಕೆಂಪೇಗೌಡರ, ಬೆಂಗಳೂರಿನ ಕಡೆದ ಕೆಂಪೇಗೌಡರ ಬಗ್ಗೆ ಒಂದು ದೊಡ್ಡ ರಿಸರ್ಚನ್ನು ಮಾಡಿ ದಾಖಲೆಗಳನ್ನು ಸಮಾಜದ ಮುಂದೆ, ಕನ್ನಡಿಗರ ಮುಂದೆ ಇಡಬೇಕು ಅಂತ ಒಂದು ಆಸೆ ಇದೆ. ಮುಂದೊಂದು ದಿನ ನಾನು ಅಧಿಕಾರಕ್ಕೆ ಬಂದರೆ ಖಂಡಿತವಾಗಿ ಇದನ್ನು ಮಾಡ್ತೀನಿ. But definitely we are proud, we are a Kannadiga. ನಾನೊಬ್ಬ ಕನ್ನಡಿಗ ಅಂತ ಹೇಳ್ಕೊಳ್ಳಿಕ್ಕೆ ನನಗೊಂದು ಹೆಮ್ಮೆ ಇದೆ. ನಾನೊಬ್ಬ ಕೆಂಪೇಗೌಡರ ಅನುಯಾಯಿ ಅಥವಾ ಫಾಲೋವರ್ ಅಥವಾ ಅವರ DNA ಅಂತ ಹೇಳ್ಕೊಳ್ಳೋಕ್ಕೂ ಕೂಡ ನನಗೆ ಗೌರವ ಇದೆ. Ultimately when it come to national integrity, ನಾನೊಬ್ಬ ಇಂಡಿಯನ್ ಅಂತ ಹೇಳ್ಕೊತೀನಿ. ನಾನು ಎಲ್ಲೂ ಕೂಡ ನನ್ನ ಜಾತಿ ಧರ್ಮವನ್ನು ಹೇಳ್ಕೊಳಕ್ಕೆ ಹೋಗಲ್ಲ. ನಾನು when it come to national integrity ನಾನು ಯಾವಾಗಲೂ ಭಾರತೀಯನಾಗಕ್ಕೆ ಇಷ್ಟಪಡ್ತೀನಿ. ಕರ್ನಾಟಕದ ವಿಚಾರಕ್ಕೆ ಬಂದಾಗ ಕನ್ನಡಿಗನಾಗಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ಈ ಒಂದು ಚಿಕ್ಕ ಪೀಸ್ ಆಫ್ ಲ್ಯಾಂಡನ್ನು ಕಟ್ಟಿದಂಥ ಕೆಂಪೇಗೌಡರ ವಿಚಾರಕ್ಕೆ ಬಂದಾಗ ನನಗೊಂದು ಹೆಮ್ಮೆ, I belong to that community ಅಂತ. ಡೆಫಿನೆಟ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕರ್ನಾಟಕದಲ್ಲಿ ಶಾಂತಿ ಮತ್ತು ನಗು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ನಂದು ಒಂದು ಕಾಂಟ್ರಿಬ್ಯೂಷನ್ ಇದೆ ಅಂತ ಹೇಳುತ್ತಾ, we are proud, we are Kannadigas. ನಾನೊಬ್ಬ ಹೆಮ್ಮೆಯ ಕನ್ನಡಿಗ. ಅಟ್ the same time ಈ ಹೆಮ್ಮೆಯ ಕನ್ನಡಿಗರಿಗೆ ಅಥವಾ ಕನ್ನಡಿಗರಿಗೆ ದಾಖಲೆಗಳನ್ನು ಈ ಕನ್ನಡದ ಬಗ್ಗೆ ಮತ್ತು ನಾಡಪ್ರಭು ಕೆಂಪೇಗೌಡರ ಬಗ್ಗೆ ತನಿಖೆ ಮಾಡಿ ಅದನ್ನು ಸರ್ಕಾರದ ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ಜವಾಬ್ದಾರಿ ಎಲ್ಲರ ಮೇಲೆ ಇದೆ, ಸರ್ಕಾರದ ಮೇಲೆ ಇದೆ. ಮಾಡಲಿಲ್ಲ, ಮುಂದೊಂದು ದಿನ ನಾನು ಈ ಜವಾಬ್ದಾರಿ ಸ್ಥಾನಕ್ಕೆ ಬಂದರೆ ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಕನ್ನಡಿಗ, ಜೈ ಕರ್ನಾಟಕ.